Shaukat Katarki ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಬೆಂಗಳೂರಿನ ಬಿಡದಿಯಲ್ಲಿ ಸನ್ಮಾನ್ಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಅಣ್ಣ ಮುತ್ತಪ್ಪ ರೈರವರ ಮಗ ರಿಕ್ಕಿ ರಾಯ್ ಅವರ ಮೇಲೆ ಗುಂಡಿನ ದಾಳಿ ಆಗಿತ್ತು. ಈ ಗುಂಡಿನ ದಾಳಿಯನ್ನು ಖಂಡಿಸಿ ಜಯ ಕರ್ನಾಟಕ ಸಂಘಟನೆಯಿಂದ ರಾಜ್ಯಾದ್ಯಂತ ಹೋರಾಟಗಳು ನಡೀತಿವೆ. ಆದರೆ ರಾಜ್ಯಾದ್ಯಂತ ಹೋರಾಟಗಳು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಯಾರದೋ ಒಂದು ಕುಮ್ಮಕ್ಕಿನಿಂದ, ಕಾಣದ ಕೈವಾಡಗಳಿಂದ ಇದು ಒಂದು ಗುಂಡಿನ ದಾಳಿ ಎಲ್ಲೇ ಒಂದು ಕಡೆ ಫೇಕ್ ಆಗಿದೆ ಅಂತ ಒಂದು ಸುದ್ದಿಗಳು ಮಾಧ್ಯಮಗಳಲ್ಲಿ ಹರಡಾಡ್ತವೆ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನೀವು ಯಾರೇ ಆದರೂ ಯಾವುದನ್ನ ಇನ್ನೂವರೆಗೂ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ಆರೋಪಿಗಳ ಪತ್ತೆಯನ್ನು ಹಚ್ತಿದ್ದಾರೆ. ಇದರಲ್ಲಿ ಸಾಕಷ್ಟು ಜನ ಹಿರಿಯ ಅಧಿಕಾರಿಗಳು ಶಾಮೀಲಾಗಿ ನಿರಂತರವಾಗಿ ತನಿಖೆಯನ್ನು ಮಾಡ್ತಿದ್ದಾರೆ. ಇನ್ನು ತನಿಖೆ ನಡೆಯುವಂತ ಸಂದರ್ಭದಲ್ಲಿ ತನಿಖೆಯ ದಿಕ್ಕು ತಪ್ಪಿಸೋಗೋಸ್ಕರ ಯಾರ್ದೋ ಕಾರಣದ ಕೈವಾಡದಿಂದ ಈ ರೀತಿ ಹೇಳಿಕೆಗಳು ಪ್ರಸಾರವಾಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಸನ್ಮಾನ್ಯ ರಿಕ್ಕಿ ರಾಯ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಅವರು ಜಯ ಕರ್ನಾಟಕ ಸಂಘಟನೆ ಸಂಪೂರ್ಣ ಅವರಿಗೆ ಬೆಂಬಲವಿದೆ. ಯಾರೇ ರಾಜಕೀಯ ಒತ್ತಡದಿಂದ ಅವರು ಕೇಸನ್ನ ದಿಕ್ ತಪ್ಪಿಸೋದಾಗಿರ್ಬೋದು ಅಥವಾ ಈ ಗುಂಡಿನ ದಾಳಿಯಲ್ಲಿ ಎಲ್ಲೋ ಒಂದ್ ಕಡೆ ಫೇಕ್ ಅನ್ನುವಂಥ ಶಬ್ದಗಳ ಬರದೆ ಹೋದ್ರೆ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು, ಲಕ್ಷಾಂತರ ಜನ ಕಾರ್ಯಕರ್ತರು ಸುಮ್ಮನೆ ಕೂಡೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಬಹುದೊಡ್ಡದಾದಂತ ಹೋರಾಟ ಆಗತ್ತೆ, ಕ್ರಾಂತಿ ಆಗತ್ತೆ. ಹಾಗಾಗಿ ಈಗಾಗಲೇ ಎಲ್ಲ ಜಿಲ್ಲಾದ್ಯಂತ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ಇದೆ. ಜಿಲ್ಲಾದ್ಯಂತ ಹೋರಾಟಗಳು ಆಗ್ತಾ ಇದ್ದಾವೆ, ಶಾಂತ ರೀತಿಯಿಂದ ಹೋರಾಟ ಆಗ್ತಾ ಇದೆ. ನಮಗೆ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇದೆ. ನಿಷ್ಪಕ್ಷಪಾತವಾಗ ರಾಜಕೀಯ ರಹಿತವಾದಂತಹ ಒಂದು ತನಿಖೆಯನ್ನ ಮಾಡಿ ಯಾರು ತಪ್ಪಿತಸ್ಥರದಾರ ಅವ್ರ ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸ್ತಾರೆ ಅಂತ ಹೇಳಿ ನಮಗೆ ಒಂದು ವಿಶ್ವಾಸ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಕಾರಣದ ಕೈಗಳ ಕೈವಾಡದಿಂದ ಈ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸೋದಾಗಿರ್ಬೋದು ಅಥವಾ ಈ ಒಂದು ಆಗಿರುವಂತ ಆರೋಪ ನೋಡಿ, ಇವತ್ತಿಗೆ ಯಾರಾದ್ರೂ ತನ್ನ ಮೇಲೆ ತಾನೇ ಗುಂಡು ಹೊಡೆಸ್ಕೊಳ್ಳಿಕ್ ಸಾಧ್ಯನಾ? ಇದು ಹೆಂಗ್ರಿ, ಎಷ್ಟು ಹಾಸ್ಯಾಸ್ಪದವಾದಂತ ಹೇಳಿಕೆ. ಇವತ್ತಿಗೆ ರಾಣಿ ಕಿತ್ತೂರು ಚೆನ್ನಮ್ಮ ಹಾಳಾಗ್ಬೇಕಂತಂದ್ರೆ ಅಲ್ಲೇ ಇದ್ದಂತ ಒಬ್ಬ ಮಲ್ಲಪ್ಪ ಶೆಟ್ಟಿಯಿಂದ ಕಾರಣ, ಟಿಪ್ಪು ಸುಲ್ತಾನ್ ಹಾಳಾಗ್ಬೇಕಂದ್ರೆ ಮೀರ್ ಸಾದಿಕ್ನಿಂದ ಕಾರಣ. ಅಂತಹ ದುಷ್ಟರು ಅಕ್ಕಪಕ್ಕದಲ್ಲೇನೆ ಇರ್ತಾರೆ. ಹಾಗಾಗಿ ನಾನು ರಿಕ್ಕಿ ರಾಯ್ ಅವರ ಪರವಾಗಿ ಇವತ್ತಿಗೆ ರಾಜ್ಯಕ್ಕೆ ಒಂದು ಸಂದೇಶನ ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಅವರು ಒಂದು ಈ ತನಿಖೆಯಲ್ಲಿ ಈ ಆರೋಪಿಗಳನ್ನ ಅತಿ ಶೀಘ್ರ ಪೊಲೀಸರು ಬಂಧಿಸಬೇಕಂತೇಳಿ ನಾನು ಒತ್ತಾಯಿಸ್ತೇನೆ.